ಹನುಮಂತ ಅವ್ರು ಎಲ್ಲಿ ಹೊಂಟಾರಿ? ಮೇವ್ ತರ್ಲಾಕ ಹೊಂಟಾರಿ? ಮೂರು ಮಂದಿ ಕೂಡಿ ಮೀಟಿಂಗ್ ಮಾಡ್ಯಾರ ಅಂದಾಗ ಆತ ಇವತ್ತ. ಅವ್ ನೋಡ ಹೆಂಗ್ ಹೊಂಟಾನ, ಆರಾಮ್ ಮಾಡಿ ಬಂದಾನ. ಬಡಿ ಹಾರ್ ಹಾರ್ ನೋಡಿ ಅವ್. ಅವ್ನ್ ಹಾರ್ನೇ ಇಲ್ಲ, ಹಾರ್ನೇ ಇಲ್ಲ ಅವಂದು. ಜಳಕ ನ್ಯಾರಿ ಎಲ್ಲ ಮಾಡಿ ಹೊರಗೆ ಇಟ್ಟದ್ ಮಾಡಿ. ಓಯ್ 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 ಓಯ್. ಇಲ್ಲಿ ಒಂದ್ ತರಿ ಬರ ನೋಡಿ ಬಾವ.
ಆರ್ನ ಮುರಿತು ನಮ್ಮ ಗಾಡಿ ಹಾಕಲ್ಲ.
ಹಾರ್ನ್ ಬಂದ್ ಮಾಡಾಕೋ ಒಳ್ಳೆ ಹೆಕ್ಕಿದಿಲ್ಲ ಹಾರ್ನ. ಇವ ನೋಡ, ಇವ ತಡ ಮಾಡಿದ ನೀವು ತುನ್ಯಪ್ಪ.
ಯಾವ ಹೊಟ್ಟಿಗೆ ನೆತ್ತಿಗೆ ತಿನ್ನೋದು ಬೇಡ, ಅವ್ರನ್ನ ಬರ್ತಾರ ಅದ್ರಾಗ ಹಿಂಗೆ ಚಾ ಕೊಡು ನೀವಲ್ಲ.
ಹಾ, ಯಾರ ಬರ್ದ ಮತ್ತ ಕುರಿಪಿ ಅದು ತಗೋತಂದಪ್ಪ.
ನಿಮ್ಮ ಕಡಕ್ ಬರ್ತಾವ ಹಾರ್ನ.
ಕುರಿಪಿ
ಈಗ ಎಲ್ಲಿ ಚರ್ರ ಮಾಡತ್ತಿ ನೋಡುವ ಇಲ್ಲಿ.
ನೋಡು
ಕುರಿಪಿ ಹಗ್ಗ
ಅದು ಬಾರ್ಚ್ ಬಾರ್ಚ್ ಹೆಂಗಾಗಿತ್ತು ನೋಡೋದು ಈಗ.
ಏನ್ ಬಾರ್ಸುದು
ನೋಡುವ.
ಮಾಡಕ್ಕೆ ಹಿಂದಾಡೆ.
ಬೇಡ. ಅನ್ನ ಒಂದು ಟ್ಯೂಬ್ ಸಿಗ್ತೈತೆ ಒಂದು 60 ರೂಪಾಯಿ 70 ರೂಪಾಯಿ. ಅದು ನೀರ ಹಚ್ಚಿ ಬಿಡುದು, ನೀರು ಹೋಗೋದಿಲ್ಲ, ರಬ್ಬರ್ ಗಟ್ಟಿ ಆಗ್ಬಿಡ್ತೈತೆ ಒಂದು ನಿಮಿಷ.
ಪೂರಾ ಅಕೌಂಟ್ ಹಚ್ಚಿ ಬಿಡೋಣ ಮತ್ತೆ.
ಅದೆಲ್ಲ ಇಲ್ಲೆಲ್ಲ ಹಚ್ಚಿ ಬಿಡುದು.
ಪೂರಾ ಮೆಟಲ್ಕ
ನಡಿಪ್ಪ.
ಹ್ಮ್,
ಹೋಗ ಅನ್ಕತ ಕೊಯ್ತೀನಿ.
ಇಲ್ಲಿ ಹೊಂಟು
ಕೊಯ್ತಾನ.
ನೀ ಕೊಯ್ತಿ ಒಂದು ಮತ್ತೆ ಅವ್ನ ಮೇವ
ಅವ್ನು ಬರಲ್ಲ ಕೈಸಲ್ಲ.
ಹಾ ನೋಡಲ್ಲಿ.
ನೋಡಲಿ ಜಾಸ್ತಿ ಬಿಡ್ತದ ನೋಡ ನಿನ್ನ.
ಹಾ ಹೇಳುವ.
ಮೊದ್ಲ ಬಿಸಿಲು ಬೇರೆ ಹಾಲ ಐತಿ,
ನಡಿ ನಡಿ
ಈ ಭಾಳ ಮಾತಾಡ್ಯಾರ.
ದಂಡಿ ಹಿಡ್ದ ಕೊಯ್ಕೋತ ಹೋಗ ನಡಿ ನಿಮ್ಮ.
ಅದು ಎಷ್ಟು ಆಗೋದೈತಿ?
ಒಂದು ಹೊರಿನೇ ಆಗೋದಿಲ್ಲ ಅದು, ಒಂದು ಹೊರಿನೇ ಆಗೋದಿಲ್ಲ.
ಹಾಂ, ಬರಲ್ಲ ಹತ್ತಲಕ್ಕ.
ಹಾಂ, ಎಲ್ಲೈತ್ರಿ ಮಾವ? ಹ್ಞೂ
ಅಲ್ಲಿ ಗಾಡಿ ಕಾಣ್ತಾವ ನೋಡು.
ಹಾಂ,
ಅಲ್ಲ, ಅಲ್ಲಿ ಹೋಗ್ಬೇಕ ಅಲ್ಲೇ.
ಸೈಡ್ ಐತಿ.
ಮತ್ತೆ ಗಾಡಿ ತಗೊಂಡ್ ಆ ಕಡೆ ಹೋಯ್ತಿದ್ವಲ್ಲ, ಏನಾಪುರಕ್ಕ ಕಾತಾಳ ಹಾದಿಗೆ ಬರ್ತಿತ್ತು, ಕಿತ್ತೂರು ಹಾದಿ.
ಏನು ಪುರೋಡ್ಕೊಂಡ್ರೆ ಭಾಳ ತುಟ್ಟಿ ಐತಿ. ಅವನು ಅವನು ಆತರದ
ಅಲ್ಲೇ ಹೋಗುದು ನಿಮ್ಮ
ಎಲ್ಲ ಹತ್ಕೊಂಡೇರಿ.
ಮೂಲಿಗೆ ಯಾವ ಹತ್ತಿರ ರೀ.
ನಾನು ನಡ್ಬರ್ಕ ನೋಡಿ.
ನಾ ಇಲ್ಲಿ ಆತ ಈ ಸೈಡ್ ಕುಣಿಯ ಹಿಂಗ ನೋಡ. ಪಕ್ಕ ಮೂರು ಮಂದಿ ಕಾವ ಬರ್ತೈತಿ.
ನಾವು ಮಾಡೋದು ಬಿಟ್ಟಿದ್ದ.
ಕೊಯ್ಲಾತ್ ಮೇವ ನಮ್ಗೊಂದು ಹರಿ ಮಾಡ.
ಎಡಗೈ ಎಡಗೈ ಮುಂದೆ ಮಾಡ್ಕೊಂಡು
ನಾನ ಬರೀ ಆಗುದು ನಾನು ಯಾಕೆ.
ಹ್ಞೂ,
ಮುತ್ತೈದೆ ಕೈ ಮಾಡ್ಕೊಂಡು ಕೊಯ್ರ್ಲ ಅಂತ.
ಹಾಡಾಟ ಹಚ್ಚಪ್ಪ ಏನು ಕೊಯ್ಯನು ಜೋರ್ಲಿ.
ಜೋರ್ಲೆ.
ಸಾಕು.
ಐತಿ ನಮ್ಮ ಮೇವು ಇನ್ನ ಕೆತ್ತೋದೇನು. ಇಲ್ಲಿದೊಂದು ಗುಪ್ಪ ಮುಗಿಸಿದೀವನ, ಮತ್ತೆ ಬೇರೆ ಕಡೆ ಹೋಗ್ತೇವು. ಹನಿಮ್ಯಾ ಕಡೆ ನಾ ರಗಡೆ ಉಳ್ಸ್ಕೊಂಡಲ್ಲ ತುನ್ಯಪ್ಪ. ನಮಗೆ ಆ ಕಡೆ ಹಿಂಗೆ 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 ವಾಂಕ್ ಹೋಗತ್ತೆ ಹೇಳಿ ಕಿಶಿಂದ ಈ ಕಡೆ ವಾಂಕ ನೋಡ್ಲ. ಮೇವು ಹೆಂಗೆ ಹಿಡ್ದಾನ ಚಲೋ ಜಾಗ
ನಾಲ್ಕು ತೆಕ್ಕಿ ಮೇವು ಮಾಡಿದ್ ನಾ ಒಟ್ಟ ಮೊರಮು ಮಾಡಿದ್ದು.
ನೋಡ.
ಕೂಡಿಸ್ತಾನ ನಿಮ್ಮಟನ ಯಾವನ್ ಹೆಚ್ಚ ಆತ್ಲೆ ಇದು ನಾನು ಮೇವ್ ಬಿಡ್ತಾನ, ನಾನು ನಿಮ್ಮದ್ ನಾ ತೋತ್ನ.
ಹಾಂ, ನಮ್ಮದು ನಮ್ದ್ರ ಕುಡಿಸ್ಕೊತೀನಿ ನಾನು, ಒಂದ ತಿಕ್ಕಿ ಕುಡ್ಸೋದ್ಲ ನೀ.
ಆಯ್ತಿಲ್ಲ. ಏನಿಲ್ಲ, ನೀವು ಇದನ್ ತೋರಿ, ನಿಮ್ಮದ್ ನಾ ತೋತನಲ್ಲ.
ಕೊಳೆ ಮೇಲೆ ನಮ್ಮ
ನಿಮ್ಮ
ಸುಮ್ ಕೊಯ್ಯ.
ಕೊಯ್ ನಿಗೋದಲ್ಲ
ಅಡ್ಬಿಟ್ಟಾರ.
ಹ್ಞೂ ಹ್ಞೂ ಮಾತಾಡ್ತಾ ತುನ್ಯ.
ಕಿಕ್ಕೋದಲ್ಲ ಮಾತಾಡ್ತಾರ. ಯಾಕೋ ಇಲ್ಲ ಇಲ್ಲ ಕೊಯ್.
ಹಿಂಗೆ ಹೋಗ್ಲಣ್ಣ, ಈ ಮಾರಿ ಮ್ಯಾಗ ಹೋತ್ ನೋಡ.
ಹೋಗ
ಏನು
ಎಳಿ ಮೇವು
ಎಳಿ ಮೇವು
ಯಾನ್ ನೋಡ್ತಾರ ಹೊಳಿ ಬಂದಲ್ಲ.
ಚಂದ್ರ ಸಾಕಾರ ಚಲೋ ಜಾಗ ನಡ್ದಾರಲ್ಲ ಇಲ್ಲಿ ಮತ್ತೆ. ಹ್ಞೂ
ಎಲ್ಲಿ ಹೆಸರು ಇರ್ತೈತೆ ಅಲ್ಲಿ ಹತ್ತದಾಕಿ.
ನಾವೆಲ್ಲಿ ಕೊಯ್ದೇನ,
ಎರಡು ಕಟ್ಟದಾಗ
ನೀವು ಬೇಕಲ್ಲ ಅಲ್ಲಿ.
ಅಲ್ವಲ್ಲ.
ಇದ
ಅಡು ಎಮ್ಗೋ ಏನ್ ಸಾಯ್ದವ?
ಇದ ಹ್ಞೂ ಹ್ಞೂ ಮೇವು ಮಾಡೋದಾತವು, ಹೊರಿ ಹಾಕ್ಲತ್ತಾನ ಹನುಮಂತ.
ಹಾ, ಎಮ್ಗೋ ಸಾಯಲ್ಲ.
ಇನ್ನೂ ಆಗಿಲ್ಲ, ಇನ್ನೂ ಅಲ್ಲಿ ಒಂದು ತೆಕ್ಕಿ, ಇನ್ನೂ ಒಂದು ತೆಕ್ಕಿ ತರದೈತಿ.
ನಾ ಐತಿ ನಾ ಮತ್ತೆ ಎದಕ್ಕೆ ಹಾಕಲತ್ತ ಇಟ್ ಲಗೋಟ?
ಇಂಜಿನ್ ತಾಕತ್ ಪೂರೈಸೋದಿಲ್ಲ.
ಹ್ಞೂ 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 ಅದಕ್ಕೆ ಈಗ ಸಜ್ಜ ನಮ್ಮದು ಹೊರಿ ಹಾಕಲತ್ತಿದೆವು.
ಬರ್ಸಿನ ಹೊರಗೆ ಕಡ್ಬಿಟ್ಟಿ.
ಪದ ಹೆಸ್ರಿ ಹೊರಿ ಹಾಕೊಂಡ ಮತ್ತೆ ಬೇಕಾತಂದ್ರೆ ತರ್ತೀವಿ ಹೋಗಿ. ಹಂಗೈತೆ ಹನುಮಂತ, ಏನ್ ಹೇಳ ಈ ಕಡೆ ಐತತ್ತ.
ಐತಳಪ್ಪ. ಯಾವ ನಮ್ಮ ವಿಡಿಯೋ
ಹೊಳಿ ಬಂದ ಗೋಳೆ ಗೋಳೆ ಹಿಡಿಸೈತಿ ಹನುಮಂತಗ.
ಇಲ್ಲ, ಯಾವ ನಮ್ಮ ವಿಡಿಯೋ ಬಿ ನೋಡುದಿಲ್ಲ.
ಹಾಂ, ಯಾಕೆ ನೋಡೋದಲ್ಲ ಹೇಳ.
ಯಾನೈತಿ? ಅವ್ರಿಗೆ ಯಾವ ಹುಡುಗ್ಯಾರನ ನೋಡವ್ರಲ್ಲ ಅವ್ರು.
ಹಾಂ, ಹಿಂಗ ನಾತ ನೋಡಿ ಬರ ಹನುಮು
ಯಾವ ನೋಡೋದಿಲ್ಲ ಬಿ, ಯಾವ ನೋಡೋದಿಲ್ಲ.
ಉದ್ರಿ ಸಕಟ.
ಬ್ಯಾಟ್ರಿ ಮಲ್ಕೊಸಿದ್ದೆ ಅಲ್ಲಿ.
ಯಾಕೆ
ಹರ್ಯಾದ ಎದ್ದು ಬರಕ್ಕೆ,
ಪದ ಸರಿ ತೆಗಿಯೋದು ಮೇನ್ ಮಣ್ಣು.
ಹರ್ಯಾಗ ಎದ್ದು ಬರೋದು ಬ್ಯಾಟ್ರಿ ಮಲ್ಕೊಂಡು ಎಂತ ಹರ್ಯಾಗ ಬರ್ತಿಲ್ಲ. ಈ ಕಡೆ ಮೇವಿಗೆ ಬಂದ್ಬಿಟ್ಟು ಒಮ್ಮೆ.
ಚಾರ್ಕ ಐದಕ್ಕಂತೂ ಬರ್ತ.
ಚಾರ್ಕ್ ಬರೋ ಅಲ್ಲೇ ಮಲ್ಕೊಲ್ಲ ಇದ್ರ ತಕ.
ಐದಕ್ಕೆ ಮಲ್ಕೊಂಡ 6 7ಕ್ಕೆ ಅದು ಬರ್ಲೇನ.
5ಕ್ಕೆ ಎದ್ದು ಬಾ ಈ ಕಡೆ. ನಾ 7ಕ್ಕೆ ಎದ್ದು ಬಾ ಈ ಕಡೆ.
ಹಾಟಿ ಏನು ಬೇಡ ನಾನು ಹನುಮಂತ.
8 9 ಅಲ್ಲೇ ವಡಪಾವ್ ತಿಂದು ಬರಕ್ಕೆ ಹೋಗ್ ಮೇವು ಮಾಡಕ್ ಹೋಗೋಣ.
ಹಡಾಪ ಯಾರು ಮಾಡವ್ರ ಅಟ್ಟ ಇಟ್ ಲಗುಟ್.
ಅವ್ನು ಹೋಗೋಣ ಬಿಸಿಲ
ಚಾದ ಇಲ್ಲ ನೀರ ಚಾ.
ಬರ್ಲಾತ ತಗೋ ತರ್ಲಾತ
ಹೇಳಿ ಸುಬ್ಬೋದ ಬರ್ತಾ
ಹಾಂ, ಸಬ್ಬ ಇಲ್ಲಿ ತಕ ಬರಬಾರ್ದ ಮಾತು ಮಿರ್ಯಾ ಬೆಳಕಾತೈತಿ.
ಸುಬ್ಬ ಒಂದ್ ಚಾ ಕುಡ್ದಂಗ್ರ ನಿಮ್ಮ
ಮಾನ್ಯ
ಬೆಳಕಾಲ ಹೊಟ್ಟೆ ವರ್ಷ ತಕ ಹಸು ಹೋಗೋದಿಲ್ಲ.
ಇಡೀ ಇಡೀ ಎದಕ್ ಜಗಳಾತದ ಅದನ್ನ?
ಮೇವು ಮಾಡೋದು ಆತು, ಈಗ ಹೊರಿ ಕಟ್ಕೊಂಡು ಹೊಂಟದೆವು. ಈಗ ಒಂದು ಹೊರಿ ಒಗದು ಬಂದದೇವು ಮೂರು ಮಂದಿ ಕೂಡಿಸಿ. ನಾಲ್ಕು ತೆಕ್ಕಿ ಸಣ್ಣ ಸಣ್ಣ ಮಾಡಿ ಕಿಸಿನ ದಂಡಿಗೆ ಹೋಗಿ ಹೋಗಿ ಬಂದಿದ್ದೆವು. ಇಲ್ಲಿ ಹಿಡ್ಕೊಂಡ ಮಾವಿನ ಗಿಡಗಳು ಇದನ್ನ ತೆಂಗಿನ ಗಿಡಗಳು ಕಾಣ್ಲಾತಾವಲ್ಲ, ಅಷ್ಟು ದೂರ ಐತೆ, 1 ಕಿಲೋಮೀಟ್ರ್ ತನ. ಹೋಗಿ ಬರ್ಬೇಕಾದ್ರೆ ನಡನ ವಾಂಕ ಆತತಿ. ಕಟ್ಲಾತಾರ ನೇಟ್ ಹೊರಿಗಳು.
ಈಗ ಬೇಡ.
ಈ ಮೂರು ಹೊರಿದಾವು, ಅಲ್ಲೊಂದ ಅಲ್ಲೊಂದ ದಂಡಿದ್ ನಾಂದ, ಇದು ಬಚ್ಚನದ, ಇದು ಹನುಮಂತಂದ ಕಟ್ಲಾಕತಾನು. ಅದನ್ ಸರಿ ಹಂಗೆ ಹಾಕೋದು.
ಆ ಕಡೆ ಹಾಕಿ ಜಾಗತ್ತಾನೋ.
ಅದು ಜಾಗ ಇನ್ನೊಂದು ತಳ ಜಾಗಲ್ಲ. ಹಾಕಿದ್ ನೋಡಿ ಹೆಂಗೆ
ನಿನ್ನಂಗ ಐತಿ ಇದು, ನಂದು ನಿನ್ನಂಗ ಐತಿ.
ನೋಡಿಲ್ಲ, ಹರ್ದೈತ್ ನೋಡಿ.
ಹರಿದೈತೇನ ಹನಿಮ. ಏ ಹೇ ಹನಿಮ ಯಾಡಾಗೈತೆ ಹರಿದ
ಹನಿಮ್ಯಾನ್ ಹಿಂಗ ಹರ್ದೈತಿ.
ಜಗ್ಗ.
ತಿರ್ಸಕ್ರಿ.
ನಾನು ಉಬ್ಬಿತೀನಿ ಇದು.
ಉಬಿಸಿರ್ಬೇಕು, ಉಬಿಸೇದಿ ಮತ್ತು ಉಬ್ಬುದ್ಲ.
ಕಾಲ ಹಚ್ಚಲ ಕಡೆ ಹೋಲ ಹೊಲ ಅಲ್ಲ.
ಉಬಿಸ್ರ ಉಬ್ಬುದಲ್ಲ.
ಒತ್ತಿಡಿ.
ಅವ ಯಾವ ಸಾಂಗ್ ಹಾಡ್ಲಾತಾನ ನಿಮ್ಗೆ ಗೊತ್ತಾಗಿರ್ಬೇಕು ಹನುಮಂತ.
ಖರೆ ಭಾರಿ ಐತೆ ಸಾಂಗ್.
ಒಂದ್ ದೊಡ್ಡ ಹೆಂಗ್ ನಿಂತ ನೋಡಿ ಸೂರ್, ಏನ್ ಮಾಡ್ಲಾತದ ಹೆಂಗ್ ನಿತ್ತ
ಫೋಟೋ ಹೊಡ್ಯಾಕು.
ಫೋಟೋ ಹೊಡಿಯತ್ತೆ ತುನ್ಯಾಪಂದ. ಎಲ್ಲಿ ಎಲ್ಲಿ ಬಂದಾನು ಫೋಟೋ ಹೊಡಿಯತ್ತಿ ಒಂದು ಹೆಂಗ್ ಮಾಡ್ದ ಫೋಟೋ ಹೊಡಿಯತ್ತಿ.
No comments.
ಹಾ ಹಾ, ಎಷ್ಟು ಬಾರಿ ಕಾಣ್ಲತ್ತು ಹನಿಮೆ ಮೋತಿ ತೋರ್ಸ ಒಂದಿಟ್ಟ.
ನಾನು ಸಣ್ಣಗೆ
ಹಿಡ್ಕೊರದ್ನ ಹಿಡ್ಕೊ ಅದ್ನ ಒಂದೊಂದು ಹೊರಸನು.
ಹೆಂಗ್ ಹಿಡಿಲು?
ನಿಮ್ ಕೈ ಬಳತ್ತಿಗೆ ಆಗಿದೆ.
ದೌಡ್ರು ವಾಚಾಲತ್ತತಿ ವಿಡಿಯೋ ಮಾಡೋದು ನನಗ ವಾಚಾಲ ಆಯ್ತು. ಬರೇ ಐಡಿಯಾ ತಗೋ ದೌಡ.
ನಡ್ರಿ ಅಣ್ಣ, ಎಲ್ಲರೂ ಹೊಂಟಿವಿನ. ಇಲ್ಲಿಗೆ ಸಾಕಿ ಲಾಸ್ಟಲ್ಲಿ ಹೊರಿ ಹಾಕೋತ ಬಂದ ಮಾಡ್ತೀನಿ. ಇಲ್ಲಿ ತಂದೆ ಹೋಗಿದ್ವಿ ನಾವು.
ಹ್ಞೂ, ಎಲ್ಲಿ ದೂರ.
ಸರಿ, ಗಾಡಿ ಹಚ್ರಿ.
ದನಗಳು ಮಾಡಬಾರ್ದು. ಒಟ್ಟ ಹೊಳಿದ ಅಂಡಾರ ಒಟ್ಟ ದನಗಳು ಕಟ್ಲಕ್ ಹೋಗ್ಬೇಡ.
ಟಯಲ್ ನಮಗೆ ಕೊಡ್ತಾರ ಮತ್ತೆ. ನಾವು ಒಟ್ಟದವಲ್ಲ ಗಂಟು ಬೋಲ್.
ಹೊರಿ ಇಡಾತ್ರು ತಿರ್ಸಿಡ್ರು ನೆಟ್ಗೆ.
ಹಾ, ಅನಿಸ್ತದ ಅದ್ರ.
ಹ್ಞೂ.
ಏ ಬ್ಯಾಡ ಬಿಡ್ರು ಏ.
ಆ ಮೇವ್ ಐತಿನ ಅಲ್ಲಿ.
ರಿಲ್ಯಾಕ್ಸ.
ಬುಲೋಟ ಐತಿ, ಬುಲೋಟ.
CT 100 ಆದ.
ಹಾಂ.
CD 100, CD deluxe.
ಇಡ್ರಲ್ಲ ಏನು ಮತ್ತೆ ಬಂದು.
ಎಲ್ಲ 100 100 ಕುಡ್ಯಾವ.
ಸಾ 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 ಸಾ.
ಹೊರಿ ಹಂಗೈತು.
ಮನಿಗೆ ಹೋಗ್ಬೇಕು.
ಏ ಅಗ್ರ ಅಂತ ಮೇವು ಓದಿಲ್ಲ ಏನು ಇದನ್ನ?
ನೋಡಿ ನಾವು.
ಯಾವ ಹಾಕ್ಯ ಬಚ್ಚ ಹಾಕ್ಯ ನೋಡೋದನ್ನ.
ಬಚ್ಚಾನ ಕೊಂಡಾಡ್ತಾನ.
ಮ್ಯಾಗ ತಿರ್ಸಿಡೋದು.
ನಿಮ್ದ ಐತಿ ನೀನು.
ಮ್ಯಾಗ ತಿರ್ಸಲ ಅದನ್ನ ಹೊರಿ.
ಅವ ಹಾಕ್ಯಾನ, ನೀನ ಹಾಕಿ.
ಹ್ಞೂ.
ಮ್ಯಾಗಿನ ತೆಚ್ಚಿ ಹೌದಲ್ಲ.
ನೋಡ್ಲ ಅಲ್ಲಿ.
ಇದನ್ನ ಒಳಗೆ ಹಾಕಲ್ಲ ಅದನ್ನ.
ತಿರ್ಸಿ ಹೇಳ್ತೀನಿ ಹೊರಿ.
ತಿರ್ಸಿಡಾಕ್ರ ಮ್ಯಾಗ ಮೇವು ಹಾಕ್ಲಕ್ಕೆ ಬರ್ತೈತೆ.
ಬಳ್ಳಿ ಬಿ ಬಿಟ್ಟಿಲ್ಲ. ಆತನ. ನೋಡ ಎಲ್ಲಿ ಐತಿ. ಏರ್ಸಾತಾವ ಮಾಳ ಸುಂಬಳ ಮ್ಯಾಗ.
ಶರೀರ ತಕ್ಕಂತ ಮೇವು ಪಾಣಿ ಮೇ.
ಇವ್ರಿಗೆ ಎಲ್ಲ ತ್ರೋ ನೀಟ್ ನಿಮ್ಮನ್ನ ಕಾಣ್ಲತ್ತಾವ, ನಂದು ಇಟ್ಟ ಕಾಣ್ಲತ್ತೈತಿ.
ಸಿದ್ಧಾಂತ ಉಬ್ಬೇತಿ. ಅಡಾಗಲಾಗೈತೆ ಅದು.
ನಂದು ಒತ್ತಿ ಬಿಡ್ದರಿ.
ಶಾಲೆ ಶಾಲೆ ಅಂದ್ರೆ ಏನೋ ಹೋಗ್ತಾನೆ ಅವ ಅಲ್ಲತದ ಬರ್ಬರ್ತ. ಈಗ ಯಾಕೆ ಜಾಕ್ ಕೊಡ್ಲಾತದ ಅದನ್ನ? ಹಾ.
ಎಲ್ಲಿ ಕೂತಾಳ ನೋಡಿ.
ಈಗ ಯಾಕೆ ಜಾಕ್ ಕೊಡ್ಲಾತದ ಅದನ್ನ?
ಇದನ್ ತೊಗೊಳಕು.
ಲೆಹರಾ ಲೆಹರಾ.
ಈಗ ನೋಡಿ, ಹಿಂಗ್ ಕೈ ಹಿಡಿದೈತ.
ಒಂದು ಗಾಡಿ ಸಜ್ಜೈತಿ, ಅದೊಂದು ಗಾಡಿ ಸಜ್ಜು ಮಾಡೋದೈತಿನ ಕಟ್ಕೊಂಡು ಹೋಗುದ.
ಮುದ್ದು ಮಾಡ್ಕೊಂಡು ನಾನು. ಹಿಡ್ಕೊ ಹೊರಿ ಹೊರಿ.
ಜಾಗ್ಲೇನ?
ಮ್ಯಾಲಿಂದ.
ಹಾಂ, ಹೋಗೋಣ ಏನು ಆತ್ಲ ಎಲ್ಲಾರ್ದು.
ನಾಳೆ ಬರೋದು ಮತ್ತೆ.
ಇನ್ನು ಮತ್ತೆ ನಾಳೆ ಇಲ್ಲೇ ಬರ್ತೀನಿ ಮೇವಕ್ಕೆ. ಅವ ಹೆಂಗೆ ನಿಗರ್ಸ್ಕೊಂಡು ನಿಂತ ನೋಡಿ ಇಲ್ಲಿ ಗಾಡಿ ಮ್ಯಾಗ ಕೂತ.
ವಾತತ್ತ.
ಹೊತ್ಲನ?
ಸಾವ್ಕಾಸ್ ನೀವು ಹಿಡಿಬೇಡ.
ನುಗ್ಸ್ಲಿ. ಡಿಡ್ ಡಿನ್ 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 ಅವನ್ ಕೂತ ಹೋಗ್ಬಿಟ್ನ. ನಡ್ರಿಲ್ಲ.
ಗಪ್ ನಾ ಓದ್ತಾನ ನೋಡ್ತಿದ್ದೆ ಮುಂದೆ ಆತ ನೀ.
ಹ್ಞೂ.
ಇಲ್ಲ ರೇಸ ಮಾಡುವುದಾದ ನೀನ ಸದಸ್ಯರು ಬೇಯ್ತ್ಲೆ ಹೋಗಿ ಮ್ಯಾಗ ಕಟ್ಟಿಲ್ಲ ಅಯ್ಯ. ನಾವು ಹೋಗೋಣ ಐತಿ ಗಾಡಿ ಚಾಲು ಮಾಡ್ಕೊಂಡ. ಗಾಡಿ ಐತಿ ಮುಂದೆ ಬಂದೆವು. ಹೊಳಿ ಇಳ್ದಿಲ್ಲ, ಅದ್ರ ಸಲ ಮೇವು ಬೇರೆ ಕಡೆ ಹೋಗಿ ತರ್ಬೇಕಾಗೈತಿ.